ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಫ್ರೆಂಡ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗಕ್ಕೆ ಬಾಯಿ ಜಂಗಮವೆಂದು ಪಡಿ ಪದಾರ್ಥಗಳನ್ನಿಟ್ಟರೆ ಸಕಲ ವಸ್ತುಗಳನ್ನೀವದು ನೋಡ ಅಂಥೇಳಿ ಶರಣರು ಭಾಳ ಸುಂದರವಾದಂಥ ಒಂದು ವಚನವನ್ನು ನಮಗೆ ಅನುಗ್ರಹಿಸ್ತಾರೆ. ನೋಡ್ರಿ, ಆ ಶರಣರು ಎಂಥ ಅನುಭಾವಿಗಳಿದ್ದರು, ಶರಣರು ಎಷ್ಟೊಂದು ವಾಸ್ತವಿಕತೆಯ ಜೀವನವನ್ನು ಸಾಗಿಸಿದರು, ಶರಣರು ಕ್ಲಿಷ್ಟಮಯವಾದಂತಹ ನಮ್ಮ ಜೀವನವನ್ನು ಅತ್ಯಂತ ಸರಳವಾಗಿ ಮಾಡಿದರು. ಶರಣರು ದುಃಖಿಗಳಿದ್ದಂಥ ನಮ್ಮನ್ನು ಸುಖಿಗಳನ್ನಾಗಿ ಮಾಡಿದರು. ಒಂದು ವೇಳೆ ಬಸವಾದಿ ಶಿವಶರಣರು ಜನ್ಮವನ್ನೇ ತಾಳಿ ಬರಲಿಲ್ಲ ಅಂದ್ರೆ ಇವತ್ತಿಗೆ ನಮ್ಮ ಗತಿ ಏನಾಗ್ತಿತ್ತೋ ಅದು ಪರಮಾತ್ಮನಿಗೆ ಗೊತ್ತು. ಶರಣರು ಎಷ್ಟೊಂದು ಸರಳತೆಯ ಜೀವನವನ್ನು ತೋರಿಸಿಕೊಟ್ರಂತ. ಎಷ್ಟು ಚಂದ ಒಂದು ಉದಾಹರಣೆ ಕೊಟ್ಟರು ನೋಡ್ರಿ. ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ, ಒಂದು ಗಿಡಕ್ಕೆ ಬೇರನ ಬಾಯಿ ಅಂಥೇಳಿ ತಿಳಿದು ತಳದಾಗ ನೀರು ಹಾಕಿದ್ರೆ ಮ್ಯಾಲ ಗಿಡದ ತುದಿ ಮ್ಯಾಲ ಹಣ್ಣು ಬಿಟ್ಟಿತ್ತು. ಹಂಗೆ ಮೇಲಿರುವಂತಹ ಪರಮಾತ್ಮನ ಅನುಗ್ರಹ ನಮಗೆ ಆಗ್ಬೇಕಂದ್ರೆ ಆ ಪರಮಾತ್ಮನ ಬಾಯಿ ಬೇರು ಯಾವುದಪ್ಪ ಅಂದ್ರೆ ಕೆಳಗಿರುವಂಥ ಮಹಾತ್ಮರು, ದುಃಖದೊಳಗಿದ್ದಂಥವರು, ಸಾಧು ಸಂತರು, ಶರಣರು, ಜಂಗಮರು. ಅವರಿಗೆ ನೀ ಪ್ರಸಾದವನ್ನು ಉಣಿಸಿದಿಪ್ಪ ಅಂದ್ರೆ ಮ್ಯಾಲಿದ್ದಂತಹ ಪರಮಾತ್ಮ ನಿನಗೆ ಏನು ಬೇಕಾದ್ದನ್ನು ಕೊಡ್ತಾನ ಅಂತ ಹೇಳಿದ್ರು ಅವರು. ಅದಕ್ಕೆ ದೇವರನ್ನು ಎಲ್ಲಿ ಕಾಣೋದಪ್ಪ ಅಂದ್ರೆ ನೊಂದವರಲ್ಲಿ ದೇವರನ್ನು ಕಾಣೋದು, ಜ್ಞಾನಿಗಳಲ್ಲಿ ದೇವರನ್ನು ಕಾಣೋದು, ವೈರಾಗ್ಯ ಮೂರ್ತಿಗಳಲ್ಲಿ ದೇವರನ್ನು ಕಾಣೋದು, ಬಡವರಲ್ಲಿ ದೇವರನ್ನು ಕಾಣೋದು, ಸಮಾಜದಿಂದ ವಂಚಿಸಲ್ಪಟ್ಟಂಥವರಲ್ಲಿ ದೇವರನ್ನು ಕಾಣೋದು.
ಅವರಿಗೆ ನಮ್ಮ ಕೈಲಿ ಆದಷ್ಟು ಸಹಾಯವನ್ನು ಮಾಡೋದು, ಇದಕ್ಕಿಂತಲೂ ದೇವರ ಪೂಜೆ ಮತ್ತೊಂದು ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾರಾದರೂ ದುಃಖದೊಳಗಿದ್ರಪ್ಪ ಅಂದ್ರೆ ಅವ್ರಿಗೆ ಒಂದಿಷ್ಟು ಸಹಾಯ ಮಾಡಿದರೆ ಏನು ತಪ್ಪೈತಿ? ಜೀವನ ಎಷ್ಟು ಸುಖದಿಂದನೇ ಇರಲಿ, ಎಷ್ಟು ದುಃಖದಿಂದನೇ ಇರಲಿ, ಒಂದಿನ ಅದು ಮುಗಿದು ಹೋಗ್ತೈತಿ. ಅದು ಮುಗಿದು ಹೋಗೋದ್ರೊಳಗೆ ಸ್ವಲ್ಪ ಪುಣ್ಯಕರ್ಮಾದಿಗಳನ್ನು ಮಾಡಿ ನಮ್ಮ ಯೋಗ್ಯತೆಯನ್ನು ನಾವು ಯಾಕೆ ಹೆಚ್ಚಿಸ್ಕೊಳ್ಳಬಾರ್ದು? ಒಂದೊಂದು ರೀತಿಯಿಂದ ಪುಣ್ಯದ ಕರ್ಮ ಮಾಡ್ಕೋತ ಹೋಗೋದು, ದಾನ ಧರ್ಮ ಮಾಡೋದು, ಇನ್ನೊಬ್ಬರಿಗೆ ಹೀಯಾಳಿಸಿ ಮಾತಾಡ್ತಿದ್ದಪ್ಪ ಅಂದ್ರೆ ಅದನ್ನು ಬಿಡೋದು, ಚುಚ್ಚು ಮಾತುಗಳನ್ನು ಬಿಡೋದು, ಹೆಂಡತಿ ಮಕ್ಕಳನ್ನು ಪ್ರೀತಿ ಮಾಡೋದು, ಬಂಧು ಬಳಗದವರ ಜೊತೆಗೆ ಸರಳವಾಗಿ ಜೀವನವನ್ನು ಸಾಗಿಸುವುದು, ಯಾರ ಜೊತೆನೂ ವೈರತ್ವವನ್ನು ಕಟ್ಕೊಳ್ಬಾರ್ದು. ತಂದೆ ತಾಯಿಗಳಲ್ಲಿ ಗುರು ಹಿರಿಯರಲ್ಲಿನ ದೇವರನ್ನು ಕಂಡು ತಂದೆ ತಾಯಿಗಳ ಮನಸ್ಸು ನೋಯ್ದಂಗೆ ಅತ್ತಿ ತನ್ನ ಸೊಸೆಯಲ್ಲಿನ ಮಗಳನ್ನು ಕಾಣಬೇಕು, ಸೊಸೆ ತನ್ನ ತಾಯಿಯಲ್ಲಿನ ತನ್ನ ಅತ್ತಿಯಲ್ಲಿನ ತನ್ನ ತಾಯಿಯನ್ನು ಕಾಣೋದು. ರೋಗಿಗಳಿದ್ರಪ್ಪ ಅಂದರೆ ಇವರ ದೇವರಂತ ತಿಳಿದು ಅವ್ರ ಸೇವಾ ಮಾಡೋದು. ಇದೇನು ಮಾಡ್ಕೋತ ಹೋಗೋದೈತಲ್ರಿ, ಇದ ಒಂದು ದೊಡ್ಡ ತಪಸ್ಸು. ಇದಕ್ಕಿಂತ ಸಾಧನೆ ಕೆಲವು ಮಂದಿ ಯೋಗದ ಬಗ್ಗೆ ಭಾಳ ಮಾತಾಡ್ತಿರ್ತಾರೆ. ಯೋಗ ಇರಲಿ, ಯೋಗವನ್ನು ಮಾಡೋಣ, ಆದರೆ ಮೊದಲು ಈ ಯೋಗವನ್ನು ಮಾಡೋಣ. ನೊಂದವರ ಮನಸ್ಸನ್ನು ಸಂತೈಸುವಂತಹ ಯೋಗ, ದುಃಖದೊಳಗಿದ್ದವರಿಗೆ ಸಹಾಯ ಮಾಡುವುದು ಯೋಗ. ಅದಕ್ಕಿಂತಲೂ ದೊಡ್ಡ ಪೂಜಾ, ಅದಕ್ಕಿಂತಲೂ ದೊಡ್ಡ ಯೋಗ ಮತ್ತೊಂದಿಲ್ಲ ಅಂತ ನನಗನ್ನಿಸ್ತೈತಿ. ತಂದೆ ತಾಯಿಗಳನ್ನು ಪ್ರೀತಿ ಮಾಡ್ರಪ್ಪ, ಅವರಲ್ಲಿನ ಸದ್ಗುರುನಾಥನನ್ನು ಕಾಣ್ರಿ. ಸಿದ್ಧಾರೂಢ ಅಪ್ಪಗಳು ಬೋಧನೆ ಏನು ಮಾಡ್ಕೋತ ಬಂದರು, ಅದನ್ನು ಬೋಧನೆ ಮಾಡಿದ್ರಲ್ಲ. ತಿಳಿಯಲು ಬಂದೇ ತಿಳಿಸೆನಗೆ ತಂದೆ, ಸಿದ್ಧಾರೂಢ ಶಿವನೇ ಬಲು ದೂರದಿ ಭವನೇ, ಹೆತ್ತ ತಾಯಿಯೂ ದೇವಿ ಜನ್ಮದಾತ ದೇವ, ಶಾಸ್ತ್ರ ಶ್ರುತಿ ವೇದಗಳೆಂದೇ ತಿಳಿತೆನಗೆ ತಂದೆ, ತಂದೆ ತಾಯಿಗೆ ಮಿಗಿಲು ದೇವರಿಲ್ಲೋ ನಿನಗೆ ಅಂತ ಹೇಳಕ್ಯಾರ ಸಿದ್ಧಾರೂಢರು ಹೇಳಿದಾರೆ. Bayala Athiti ಅನ್ನುವಂತಹ ಒಂದು ಕಾದಂಬರಿ ರೂಪದ ಒಂದು ಮಹಾಗ್ರಂಥ. ಅದರೊಳಗೆ ಇವತ್ತು ನಾವು ಹದಿನಾರನೆಯ ಒಂದು ಅಧ್ಯಾಯವನ್ನು ನೋಡೋದು.
ಸಿದ್ಧಾರೂಢ ಮಹಾಸ್ವಾಮಿಗಳು ಲೋಕ ಸಂಚಾರವನ್ನು ಕೈಗೊಂಡಾರ. ಒಳ್ಳೆ ಒಳ್ಳೆಯ ತೀರ್ಥಕ್ಷೇತ್ರಗಳ ದರ್ಶನ ನಡೆಯುತ್ತಾ, ಕಲ್ಲು ಮನಸ್ಸಿನ ಕೆಟ್ಟ ಜನರಿಗೆ ಸನ್ಮಾರ್ಗ ತೋರುತ್ತಾ, ಎಲ್ಲಿ ನೋಡಲು ನಮಃ ಶಿವಾಯ ಎಂಬ ಮಂತ್ರವ ಬೀರುತ್ತಾ ಅಂತ ಹೇಳಿಕಾರ ಸಿದ್ಧಾರೂಢರು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಯಾವಾಗಲೂ ಪಠಿಸ್ಕೋತ ಲೋಕ ಸಂಚಾರವನ್ನು ಮಾಡಾಕತ್ತಾರೆ. ಕೇವಲ ಒಂದು ಮೋಜಿಗಾಗಿ, ಆನಂದಕ್ಕಾಗಿ ಅಲ್ಲ, ಜಗತ್ ಕಲ್ಯಾಣಕ್ಕಾಗಿ. ಛೋಟಾ ನಾರಾಯಣನ ದರ್ಶನ ಪಡೆದು ಟಸ್ಕರ ಮಸ್ಕರ ಸ್ಥಾನಗಳನ್ನು ನೋಡಿ ತಿರುವಟಾರದಲ್ಲಿ ಕೃಷ್ಣಮೂರ್ತಿಯನ್ನು, ಪದ್ಮನಾಭಪುರದಲ್ಲಿ ಅನಂತಶಾಯಿಯನ್ನು ನಮಿಸಿದರು. ದೇವಾಲಯದ ಒಂದು ಬದಿಗೆ ಬ್ರಾಹ್ಮಣರ ಭೋಜನ ನಡೆದಿತ್ತಲ್ಲೇ. ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ, ಯಾರೋ ಆಮಂತ್ರಣ ಕೊಟ್ಟವ್ರನ್ನಪ್ಪ ಅನ್ನೋರಂಗೆ ಹೋಗಿ ಆ ಬ್ರಾಹ್ಮಣರ ಜೊತೆಗೆ ತಾವು ಹೋಗಿ ಭೋಜನಕ್ಕೆ ಕುಂತುಬಿಟ್ರು. ಒಂದು ಕಡೆ ಕೂತಂಥ ನಾಲ್ಕು ಜನ ಬ್ರಾಹ್ಮಣರು ಎದ್ದು ನಿಂತು ಮಾತಾಡಕತ್ರು. ಇವ್ರ ಕಡೆ ನೋಡಿ, ಏ ಬ್ರಾಹ್ಮಣರ ಪಂಕ್ತಿಯಲ್ಲಿ ಶೂದ್ರ ಬಂದು ಕುಳಿತ ಅಂದ್ರವ್ರು. ಒಬ್ಬ ಸಿಟ್ಟಿನಿಂದ, ಎಲ್ಲೋ ಶೂದ್ರನೇ, ಬ್ರಾಹ್ಮಣ ಪಂಕ್ತಿಯಲ್ಲಿ ಬಂದು ಕುಳಿತಿದೆಯಲ್ಲ, ಅದೆಷ್ಟು ಧೈರ್ಯ ನಿನಗೆ, ನಾಚಿಕೆ ಬರೋಲ್ಲ ನಿನಗಂತ ಸಿದ್ಧಾರೂಢರನ್ನು ಕೇಳಿದ. ಆವಾಗ ಸಿದ್ಧಾರೂಢಪ್ಪಗಳಿಗೆ ಸಿಟ್ಟು ಬರಲಿಲ್ಲ. ಬಾಳಿಯಲ್ಲಿ ಬರಿಸ್ಕೋತ ಶಾಂತ ಚಿತ್ತದಿಂದನ, ನಿಮ್ಮಲ್ಲಿ ಯಾರಿಗೂ ಬ್ರಾಹ್ಮಣ ಚಿಹ್ನೆಗಳು ನನಗೆ ಕಾಣಿಸ್ಲಿಲ್ಲ, ಅದಕ್ಕೆ ನೀವು ಶೂದ್ರನ ಇರಬಹುದಂತ ನಾ ಕುಂತಿ ಅಂದ್ರೆ ಅವರು ಸಿದ್ಧಾರೂಢರು. ಆವಾಗ ಭಲೆ ನೀನೇ ನಿಜ ಬ್ರಾಹ್ಮಣ ನೋಡಪ್ಪ, ಏ ಹುಚ್ಚ, ನಿನ್ನ ಶಿಖಾಸೂತ್ರಗಳನ್ನಾದರೂ ತೋರಿಸೋ, ಎಲ್ಲಿದಾವು ಅಂತ ಅಂದರು. ವ್ಯಂಗ್ಯವಾಗಿ ನೋಡಿದರು. ಆವಾಗ ಸಿದ್ಧಾರೂಢಪ್ಪಗಳು ಒಂದು ಮಾತು ಹೇಳ್ತಾರೆ ಏನಂದ್ರೆ, ಅಶಿಖಾ ಯಜ್ಞೋಪವೇತ ಯತಿರ್ಯಾದೃಷ್ಟಚಿಕೋ ಭವೇತ್ ಅಂತ ಹೇಳ್ಕಾರ. ಅಂದ್ರೆ ಶಿಖಾಯಜ್ಞೋಪವೀತಗಳಿಲ್ಲದೆ ಯತಿಯು ಇಚ್ಛಾರಹಿತನಾಗಿರತಕ್ಕದ್ದು ಅಂತ ಹೇಳ್ಕಾರ ಶ್ರುತಿ ಹೇಳ್ತೈತಿಪ್ಪ ಅಂತಂದರು. ಅರೇ ಮರುಳ, ಏನು ಹುಚ್ಚ, ಯತಿ ಚಿಹ್ನೆಗಳಾದ ದಂಡಾದಿಗಳಾದರೂ ಎಲ್ಲಿದಾವ ತೋರಿಸೋ, ನೀ ಯತಿ ಇದ್ರೆ ಇರವಲ್ಲೆಕ್ಕ ಅಂದರು. ಆವಾಗ ಜ್ಞಾನವೇ ನನ್ನ ದಂಡ, ಸಮತೆಯೇ ಕಂತೆ, ವೈರಾಗ್ಯವೇ ಭಸ್ಮ ಗಟ್ಟಿಕೆ, ತತ್ವವಿವೇಚನೆಯೇ ನಮ್ಮ ಕಮಂಡಲ ಅಂತ ಹೇಳ್ಕಾರ ಸಿದ್ಧಾರೂಢರಂದರು. ಆವಾಗ ಆ ಬ್ರಾಹ್ಮಣರಿಗೆ ಅನುಭವದ ಕಡಲ ಒಡಲಿಂದ ಚಿಮ್ಮಿ ಬಂದಂತಹ ಆ ಮಾತೆಂಬ ಜ್ಯೋತಿರ್ಲಿಂಗದ ದರ್ಶನ ಆದಂಗಾತು. ಅರೆ ಮರುಳನಂತೆ ಕಂಡರೂ ಸಹಿತ ಅರಿವಿನಿಂದ ತುಂಬಿದಂಥ ಕೊಡ ಇವ ಇದ್ದಾನ, ಇವ ನಿಜವಾದ ಬ್ರಹ್ಮಜ್ಞಾನಿ ಅದಾನಂತ ಹೇಳಿ ತಿಳ್ಕೊಂಡು ಆ ಬ್ರಾಹ್ಮಣರೆಲ್ಲರೂ ಸಿದ್ಧಾರೂಢರಿಗೆ ನಮಸ್ಕರಿಸಿ ಅವರಿಗೆ ಭೋಜನವನ್ನು ಮಾಡಿಸ್ತಾರೆ. ಅಲ್ಲಿಂದ ಜನಾರ್ದನ ಕ್ಷೇತ್ರಕ್ಕೆ ಹೋಗಿ ಪರ್ವತಾಗ್ರದಲ್ಲಿ ಸ್ವಾಮಿಯ ಆಚಮನ ಮುದ್ರೆಯನ್ನು ಕಂಡು ಜ್ಞಾನಿಗೆ ಸರ್ವ ಜಗತ್ತು ಚುಲಕಪ್ರಾಯವೆಂದು ಅಲ್ಲಿಂದ ಉಡುಪಿ ಕ್ಷೇತ್ರಕ್ಕೆ ಬರ್ತಾರೆ. ಕೃಷ್ಣನನ್ನು ನೋಡಿ ಈತನು ಬ್ರಹ್ಮರೂಪಿ ಕ್ಷೇತ್ರಜ್ಞನು, ಸರ್ವ ಕ್ಷೇತ್ರಗಳಲ್ಲಿ ವ್ಯಾಪಿಸಿರುವವನು, ಸೃಷ್ಟಿ ಜನವನ್ನೆಲ್ಲ ಜಗವನ್ನೆಲ್ಲ ಆಕರ್ಷಣೆ ಮಾಡುತ್ತಾನದ್ದರಿಂದ ಈತನಿಗೆ ಕೃಷ್ಣನೆಂದು ಹೆಸರು ಅಂತ ಹೇಳಿಕಾರ ಭಾವಿಸಿ ಭಾವ ಸಮಾಧಿಯಲ್ಲಿ ಕೆಲವು ಹೊತ್ತು ಉಳಿದು ಅಲ್ಲೇ ವಿಶ್ರಾಂತಿಯನ್ನು ತಗೊಂಡು ಮುಂದೆ ಸಾಗ್ತಾರೆ. ಪುಣ್ಯಕ್ಷೇತ್ರವಾದಂಥ ಧರ್ಮಸ್ಥಳದ ಮಂಜುನಾಥನ ದರ್ಶನವನ್ನು ಸಹಿತ ಪಡೆದು ನಿನ್ನ ರುದ್ರಾಧಿಕಾರದ ವಜ್ರಮುಷ್ಟಿಯಲ್ಲಿ ಧರ್ಮ ಇಲ್ಲಿ ಭದ್ರವಾಗಿರುವುದು. ಮನೋಹಕರ ಭಯಂಕರ ಭೂತನಾಥನ ಮುಂದೆ ಉದ್ಗಾರ ತೆಗಿತಾರೆ ಸಿದ್ಧಾರೂಢರು. ಧರ್ಮವನ್ನು ಗಟ್ಟಿಯಾಗಿ ಹಿಡಿದಿ ಪರಮಾತ್ಮ, ಅದಕ್ಕಾಗಿ ಇದು ಧರ್ಮಸ್ಥಳವಾಯಿತು. ಅಲ್ಲಿಂದ ಮತ್ತವರು ಸಂಚಾರವನ್ನು ಮಾಡ್ಕೋತ ಏನು ಮಾಡ್ತಾರಪ್ಪ ಅಂತಂದ್ರೆ ಪುಣ್ಯಕ್ಷೇತ್ರವಾದಂಥ ಗೋಕರ್ಣಕ್ಕೆ ಬರ್ತಾರೆ. ಗೋಕರ್ಣದಲ್ಲಿನೂ ಸಹಿತ ಕೋಟಿ ತೀರ್ಥವನ್ನು ನೋಡಿ ಅಲ್ಲಿ ಸ್ನಾನ ಮಾಡ್ತಾರೆ. ಕೋಟಿ ತೀರ್ಥದ ಮೊದಲ ಪುಣ್ಯತೀರ್ಥ. ಮಹಾತ್ಮರ ಪಾದ ಸ್ಪರ್ಶದಿಂದ ಇನ್ನೂ ಹೆಚ್ಚಿನ ಪಾವಿತ್ರತೆಯನ್ನು ಆ ಕೋಟಿ ತೀರ್ಥ ಹೊಂದೈತೇನೋ ಅಂತ ಹೇಳೋ ಹಂಗೆ ಅಂತ ಅನಿಸಿತ್ತಂತ ನೋಡ್ರಿ. ಅಲ್ಲಿಂದ ಮಹಾಬಲೇಶ್ವರನ ದರ್ಶನ ಪಡ್ಕೊಂಡ್ರು. ಮಹಾಬಲೇಶ್ವರನ ಅಲ್ಲೊಂದು ಮಾತು ಹೇಳ್ತಾರೆ, ಗೋ ಎಂಬ ಇಂದ್ರಿಯ ಗಣದೊಳಗೆ ಶ್ರೇಷ್ಠವಾದ ಕರ್ಣವು ತತ್ವಮಸಿ ಮಹಾವಾಕ್ಯವನ್ನು ಶ್ರವಣ ಮಾಡಲು ಅಧಿಕಾರಿಯಾಗಿದೆ. ಹಾಗೆಯೇ ಈ ಗೋಕರ್ಣ ಕೂಡ ಮುಮುಕ್ಷುಗಳ ಶ್ರವಣಕ್ಕೆ ಒಳ್ಳೆಯ ಏಕಾಂತ ಸ್ಥಳವಾಗಿದೆ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪಗಳು ಆ ಒಂದು ಗೋಕರ್ಣ ಪುಣ್ಯಕ್ಷೇತ್ರವನ್ನು ಕುರಿತು ಉದ್ಗಾರ ತೆಗಿತಾರೆ.
ಅಷ್ಟು ಮಾಡಿ ಮಹಾಬಲೇಶ್ವರನ ದರ್ಶನ ಪಡೆದು ಹೊರಗೆ ಬರ್ತಾರೆ. ಎದುರಿಗೆ ಒಬ್ಬ ಸಾಧು ಕಣ್ಣಿಗೆ ಬೀಳ್ತಾನ. ಕೇವಲ ಕೌಪಿನದಾರಿ, ತಲೆ ತುಂಬ ಜಡೆಗಳು, ಬೆಳೆದು ನೆಲೆ ಮುಟ್ಟುವಂತಹ ಇಳಿಬಿದ್ದವ, ದೃಷ್ಟಿ ಸೃಷ್ಟಿಗಳು ಎರಡೂ ಬೆರೆದು ಅಂತ ನೋಡ್ರಿ. ಎರಡೂ ದೃಷ್ಟಿಗಳು ಬೆಳೆದು ಸಿದ್ಧಾರೂಢರ ದೃಷ್ಟಿ ಅವ್ರ ಮೇಲೆ ಬಿತ್ತು, ಇವರ ದೃಷ್ಟಿ ಇವ್ರ ಮೇಲೆ ಬಿತ್ತು. ಭಾಳ ದಿನದ ಮೇಲೆ ಭೇಟಿ ಆದ್ರೂ ಅನ್ನೋರು ಹಂಗೆ ಎಷ್ಟೋ ದಿನದ ಪರಿಚಯ ಐತನಪ್ಪ ಅನ್ನೋರು ಹಂಗೆ ಒಬ್ರಿಗೊಬ್ಬರು ಕೈ ಹಿಡಿದು ತಮ್ಮ ಕಳೆದ ಜನ್ಮದ ಪರಿಚಯ ಐತನಪ್ಪ ಅನ್ನೋರು ಹಂಗೆ ಆಲಿಂಗನ ಮಾಡ್ಕೊಂಡ್ರಂತಿಬ್ರು. ಆವಾಗ ಹೇಳ್ತಾರೆ, ಈಗ ನಿನ್ನ ಹೆಸರು ಏನೈತಪ್ಪ ಅಂತ ಹೇಳ್ಕಾರ ಜಡ್ಯಪ್ಪನವರು ಸಿದ್ಧಾರೂಢರನ್ನ ಕೇಳ್ತಾರೆ. ಸಿದ್ಧಾರೂಢರು ಈಗ ನಿನ್ನ ಹೆಸರು ಏನೈತಪ್ಪ ಅಂತ ಕೇಳಿದ್ರಂತ. ಆವಾಗ ನನಗೆ ಜಡ್ಯಪ್ಪ ಅಂತಾರಪ್ಪ, ನನಗೆ ಈ ಜನ್ಮದೊಳಗೆ ಆರೂಢಪ್ಪ ಅಂತಾರೆ ನೋಡಪ್ಪ ಅಂತೇಳಿ ಕರೆ ಇಬ್ಬರು ಅಂದ್ರಂತ ನೋಡ್ರಿ. ನಿನ್ನ ಹೆಸರು ಏನಂತಾರಪ್ಪ ಈ ಜನ್ಮದಾಗ? ನನ್ನ ಹೆಸರು ಜಡ್ಯಪ್ಪ ಅಂತಾರೆ. ನಿನ್ನ ಹೆಸರು ಏನಂತಾರಪ್ಪ ಈ ಜನ್ಮದಾಗ? ಆರೂಢಪ್ಪ ಅಂತಾರೆ ಅಂತೇಳಿ ಕರೆ ಇಬ್ಬರು ಕೇಕಿ ಹಾಕಿ ನಗತಿದ್ರಂತ ಇಬ್ಬರು. ಸ್ವಲ್ಪ ಹೊತ್ತಿನೊಳಗೆ, ಏ ಆರೂಢಪ್ಪ ನನಗೆ ಚಳಿ ಆಗತ್ತಲ್ಲೋ ಅಂತ ಹೇಳ್ಕಾರ ಆ ಜಡ್ಯಪ್ಪನವ್ರು ಅಂದ್ರಂತ. ಹೌದನ ಬಾಬಾ, ನಿನಗೆ ಬೆಚ್ಚನ ಶಾಲ್ ತರ್ತಾನಂತ ಹೇಳ್ಕಾರ ಅತ್ತ ಇತ್ತ ನೋಡ್ತಾರ, ಒಂದು ಹರ್ಕ ಚಾಪಿ ಬಿದ್ದಿತ್ತು. ಹೆಣದ ಬುಡಕ್ಕೆ ಹಾಸಿದ ಚಾಪಿನೇ ಇರ್ಬೇಕು, ಅದು ಚೆಲ್ಲಿದ್ರದನ. ಆ ಚಾಪಿ ನಡಕ್ಕೆ ಒಂದು ತೂತು ಮಾಡಿ ಅದನ್ನು ಕೊಳ್ಳಾಗ ತಂದು ಸಿಗಿಸಿ, ನೋಡಪ್ಪ ಬೆಚ್ಚಗಾತಿಲೋ ಅಂಥೇಳಿ ಸಮುದ್ರ ದಂಡ್ಯಾಗ ಬಿದ್ದಿದ್ದ ತೆಂಗಿನ ಚಿಪ್ಪುಗಳನ್ನೆಲ್ಲ ಆರಿಸಿ ತಂದು ಅಲ್ಲೇ ಬಿದ್ದಿದ್ದು ಒಂದು ಸನಬು ಆರಿಸಿ ಆ ಸನಬಿನ್ಯಾಗ ಪೋಣಿಸಿ ಅವನ ಕೊಳ್ಳಾಗ ಹಾಕಿ ಅಲ್ಲೇ ಒಂದು ಅಂಗಡ್ಯಾಗ ಒಂದಿಷ್ಟು ಕುಂಕುಮ ತೊಗೊಂಡು ಅದನ್ನು ತಂದು ಮುಖಕ್ಕೆ ಹಚ್ಚಿ ಒಂದು ಒಡಕ ಗಡಿಗೆ ಮತ್ತು ಒಂದು ಕಸಬರ್ಗಿ ಅವ್ರ ಕೈಯಾಗ ಕೊಟ್ಟ ಅಲ್ಲೇ ಒಂದು ಕತ್ತಿ ನಿಂತಿತ್ತು, ಕತ್ತಿ ಮೇಲೆ ಕುಂಡ್ರಿಸಿ ಭೈರವ ಬಂದ ಭೈರವ ಅಂದ್ಬಿಟ್ರು ಸಿದ್ಧಾರೂಢರು. ಒಬ್ಬವ ತಪ್ಪಡಿ ಮಾರಾವಿದ್ರಲ್ಲಿ ತಪ್ಪಡಿ ಮಾರ್ತಿದ್ದ. ಏ ತಮ್ಮ, ಒಂದಿಟ ಊರಾಗ ಮೆರವಣಿಗೆ ಮಾಡಿ ಬರೋನು, ನಮ್ಮ ಜೋಡಿ ತಪ್ಪಡಿ ಬಾರಿಸ್ಕೊಂತ ಬಾ ಅಂತ ಸಿದ್ಧಾರೂಢರು ಅಂದರು ಆ ತಪ್ಪಡಿ ಮಾರಾವಾಗ. ಆ ವಿಚಾರ ಮಾಡಿದ, ಎಂಟತ್ತು ದಿವಸ ಆತು ಒಂದು ತಪ್ಪಡಿ ಮಾರಾಟನೂ ಆಗಿಲ್ಲ, ಇವತ್ತೂ ಮಾರಾಟ ಆಗೋ ಲಕ್ಷಣ ಇಲ್ಲ, ನಮಗೇನು ದುಡ್ಡು ಕೊಡ್ತೈತೆ ಅದ್ರಾಗ ನಿಮಗೂ ಒಟ್ಟು ಕೊಡ್ತೀವಿ ಅಂತ ಅಂದಿದ್ರು ಸಿದ್ಧಾರೂಢರು. ಆವಾಗ ತಪ್ಪಡಿ ಬಾರ್ಸವ ಏನು ಅಲ್ಲೇ ತಂದ ಮಾರಾಟಕ್ಕಿದ್ದಿದ್ದ ತಪ್ಪಡಿ ಇಟ್ಟ, ಒಂದು ತಪ್ಪಡಿ ತೊಗೊಂಡು ಬಾರಿಸ್ಕೊಂತ ಇವ್ರ ಮೇಲೆ ಹತ್ತಿದ. ಹಂಗೆ ಭೈರವ ಬಂದ ಭೈರವ ಬಂದ ಅಂತ ಹೇಳಿಕಾರ ಮೆರವಣಿಗೆ ಮಾಡ್ದಂಗೆ ಮಾಡಾಕತ್ರು. ಅಲ್ಲೇ ದೇವಾಲಯದ ಹಂತೇಕ ಒಬ್ಬರದು ಕೀರ್ತನೆ ನಡೆದಿತ್ತು. ಊರ್ಧ್ವ ಮೂಲ ಅನ್ನುವ ಶ್ಲೋಕವನ್ನು ಹೇಳಿ ಆ ಸಂತರು ಹಂಗೆ ಮುಂದೆ ತಮ್ಮ ಪ್ರವಚನ ಬೆಳೆಸಿದರು. ಅಲ್ಲುಳಿದಂಥ ಶ್ರೋತ್ರ ಜನ ಏನನ್ನಕತ್ತರಂದ್ರೆ ಊರ್ಧ್ವ ಮೂಲದ ಸಂಪೂರ್ಣವಾದಂಥ ವಿವರಣೆಯನ್ನು ನಮಗೆ ನೀಡಬೇಕು ಅನ್ನಕತ್ತರು. ಆ ಶಾಸ್ತ್ರಿಗಳಿಗೆ ಅದರ ಬಗ್ಗೆ ಭಾಳ ಹೇಳಕ್ಕೆ ಬರ್ತಿರ್ಕಿಲ್ಲ, ನಾಳೆ ನೋಡೋಣ ಅಂತಿದ್ರು ಅವರು. ಆವಾಗ ಅಲ್ಲಿ ಬಂದಂತಹ ಸಿದ್ಧಾರೂಢರು ನಾ ಹೇಳಬಹುದೇನು ಅಂತೇಳಿಕಾರ ಕೇಳ್ತಾರೆ. ಆವಾಗ ಸಿದ್ಧಾರೂಢರು ಊರ್ಧ್ವ ಮೂಲದ ಒಂದು ಅರ್ಥವನ್ನು ಹೇಳಬೇಕಂಥೇಳಿ ಗೌರವಾಸ್ಪ ಗೌರವಪೂರ್ಣವಾಗಿ ಸಿದ್ಧಾರೂಢರನ್ನು ಆ ಶಾಸ್ತ್ರಿಗಳು ತಮ್ಮ ಜಗದ ಮೇಲೆ ಕುಂಡ್ರಿಸ್ತಾರೆ. ಆವಾಗ ಅತ್ಯಂತ ಆನಂದಭರಿತವಾದಂಥ ಹರಿತವಾದಂಥ ಮಾತುಗಳಿಂದ ಸಿದ್ಧಾರೂಢರು ಪ್ರವಚನವನ್ನು ಮಾಡಿದರು. ಸಂತರೆಲ್ಲ ಮೈ ಮರೆತರು. ಪ್ರಶ್ನೆ ಕೇಳಿದಂಥ ಶ್ರೋತ್ರಿಯ ಜನರು ಬಹಳ ಸಂತೋಷಪಟ್ಟರು. ಓಹೋ, ಬೂದಿ ಮುಚ್ಚಿದ ಕೆಂಡ ಇವನು ನಿಜವಾಗಿಯೂ ಬ್ರಹ್ಮಜ್ಞಾನಿ ಅಂತ ಹೇಳಿಕಾರ ಆ ಒಂದು ಸಭೆಯೊಳಗೆ ಎಲ್ಲರೂ ಸಿದ್ಧಾರೂಢರನ್ನು ಒಪ್ಪಿಕೊಂಡ್ರು. ಅವತ್ತು ಆರತಿ ತಟ್ಟೆ ಒಳಗೆ ಎಲ್ಲದಕ್ಕಿಂತ ಹೆಚ್ಚು ದುಡ್ಡು ಕೂಡಿತು. ಆ ಶಾಸ್ತ್ರವನ್ನು ಹೇಳುವಂತಹ ಪಂಡಿತ ಆರತಿ ತಟ್ಟೆಗಿನ ದುಡ್ಡೆಲ್ಲ ತಗೊಳಕ್ಕೆ ಹೋದ. ಅಷ್ಟೊತ್ತಿಗೆ ಜಡೆಪ್ಪನವ್ರು ಬಂದು ಇದು ನಮಗೆ ಸೇರಿದ ದುಡ್ಡು ಅಂತ ಹೇಳಿಕಾರ ಆ ಆರತಿ ಒಳಗಿನ ದುಡ್ಡೆಲ್ಲ ತಮ್ಮ ಜೋಳಿಗೆ ಒಳಗೆ ಹಾಕೊಂಡ್ಬಿಟ್ರು. ಆವಾಗ ಆ ಶಾಸ್ತ್ರಿ ಯತಿಗಳ ಮೇಲೆ ಸಿಟ್ಟಾದ. ಆವಾಗ ಜನ ಅಂದರು, ನಿಜವಾಗಿಯೂ ಇವತ್ತು ಇವರು ಬಂದಿದ್ದಕ್ಕೆ ಎಷ್ಟು ದುಡ್ಡು ಕೊಟ್ಟಿತ್ತು ಅವ್ರಿಗೆ ಬಿಡಂದ್ರು. ಆವಾಗ ಸಿದ್ಧಾರೂಢರು, ನೀವು ಹಣದ ಆಸೆಯಿಂದ ಪುರಾಣ ಹೇಳುವಿರಾ, ಹಾಗಾದರೆ ಹಿಡೀರಿ ಅಂಥೇಳಿಕರ ಸಿದ್ಧಾರೂಢರು ತಮ್ಮ ಜೋಳಿಗೆ ಒಳಗೆ ಕೈ ಹಾಕಿ ಸಂತನ ಹಸ್ತದೊಳಗಿಟ್ಟಾಗ ಸಂತ ಚಕಿತಾದ. ಯಾಕಪ್ಪ ಅಂದ್ರೆ ಏಳು ಬಂಗಾರದ ಮೊಹರುಗಳನ್ನು ಕೊಟ್ಟುಬಿಟ್ಟಿದ್ರು. ಅಬ್ಬಾ, ತನ್ನ ಜೀವನದೊಳಗನ ಕಾಣಲಾರ್ದಂಥ ಬಂಗಾರದ ಮೊಹರುಗಳು. ಹುಚ್ಚನಂತೆ ಕಾಣುವ ಇವರು ಹುಚ್ಚರಲ್ಲ, ಬ್ರಹ್ಮಜ್ಞಾನಿ ಸಿದ್ಧಪುರುಷರು. ಭಿಕ್ಷುಕನಂತೆ ಕಾಣುವ ಇವನು ನಿಜವಾದ ಶ್ರೀಮಂತ ಹೃದಯ. ನಾನು ಅರಿಯದೆ ಹೋದನೆಲ್ಲ, ಹಣದಾಸೆಯಿಂದ ವಿದ್ಯೆಯನ್ನು ಮಾರಿಕೊಂಡ ಪಾಪವು ನನಗೆ ಹತ್ತಿತಲ್ಲ ಅಂತ ಹೇಳಿಕಾರ ಆ ಶಾಸ್ತ್ರಿ ಪಾಶ್ಚಾತ್ತಾಪವನ್ನು ಪಟ್ಟ. ಅವನನ್ನು ಸಮಾಧಾನ ಮಾಡಿ ಸಿದ್ಧಾರೂಢರು ಜಡೆಪ್ಪನವರು ಆ ತಪ್ಪಡಿ ಮಾರವನ್ನು ಕರ್ಕೊಂಡು ಮತ್ತೆ ಸಮುದ್ರದ ದಂಡಿ ಮೇಲೆ ಕುಂಡಿರ್ತಾರೆ. ಅಲ್ಲೇ ಭಿಕ್ಷಾನ್ನ ಸಿಕ್ಕಿದ್ದನ್ನು ಊಟ ಮಾಡ್ತಿರ್ತಾರೆ. ಊಟ ಮಾಡಿ ಅಲ್ಲಿಂದ ಹೋಗುವಾಗ ಆ ತಪ್ಪಡಿ ಮಾರವಾಗ ಜೋಳಿಗೆ ಒಳಗಿನ ದುಡ್ಡೆಲ್ಲ ಸಿದ್ಧಾರೂಢರು ಕೊಡ್ತಾರೆ. ಕೊಟ್ಟವಾಗ ಹೇಳ್ತಾರೆ ಏನಂದ್ರೆ, ನೋಡಪ್ಪ, ಈ ದುಡ್ಡಿನೊಳಗೆ ನಿನಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನು, ಬಟ್ಟೆ ವಸ್ತ್ರಗಳನ್ನು ಖರೀದಿ ಮಾಡು, ಉಳಿದಿದ್ರೊಳಗೆ ಒಂದು ಅಂಗಡಿ ಮಾಡು, ಆ ತಪ್ಪಡಿ ಮಾರುವ ಅಂಗಡಿಯನ್ನು ಮಾಡು, ಅದರಿಂದ ನಿನಗೆ ಏನಾಗ್ತೈತಿಪ್ಪ ಅಂದ್ರೆ ಒಳ್ಳೇದಾಗ್ತೈತಿ ಅಂತ ಹೇಳ್ತಾರೆ. ಆವಾಗ ಅಲ್ಲಿ ಮತ್ತೊಂದು ಲೀಲಾ ನಡೆದಿರ್ತೈತಿ. ಏನಂತಂದ್ರೆ, ಜಡ್ಯಪ್ಪನವ್ರಿಗೆ ಭಾಳ ಹೊಟ್ಟೆ ಹಸಿದಿರ್ತೈತಿ, ನನಗೆ ಭಾಳ ಹೊಟ್ಟೆ ಹಸ್ತೈತಿ, ಊಟಕ್ಕೆ ಬೇಕಂತಾರೆ ಅವ್ರು ಇದಕ್ಕಿಂತ ಮೊದಲು. ಆವಾಗ ಸಿದ್ಧಾರೂಢರು ಅತ್ತ ಇತ್ತ ನೋಡುವಾಗ ಒಬ್ಬ ಬ್ರಾಹ್ಮಣ ಏನು ಮಾಡ್ತಿರ್ತಾನಂದ್ರೆ ಮಹಾಬಲೇಶ್ವರನ ಮಹಾಬಲೇಶ್ವರನ ಒಂದು ಪ್ರಸಾದಕ್ಕಾಗಿ ನೈವೇದ್ಯ ತೊಗೊಂಡು ಹೋಗ್ತಿರ್ತಾನೆ. ಇದನ್ನು ಕೊಡ್ಬು ಅಂತ ಹೇಳಿಕಾರ ಇಬ್ಬರು ಯತಿಗಳು ಆ ಪೂಜಾರಿಗೆ ಗಂಟು ಬೀಳ್ತಾರೆ. ಪೂಜಾರಿ ಮಂದಿ ಎಲ್ಲ ಕೂಡಿಸ್ತಾನೆ. ಆವಾಗ ನಿಜವಾದ ಮಹಾಬಲೇಶ್ವರ ಯಾರು, ದೇವಸ್ಥಾನದಲ್ಲಿರುವಂಥ ಶಿಲೆನೋ ಅಥವಾ ಆ ಮಹಾಬಲೇಶ್ವರ ಸರ್ವವ್ಯಾಪಕನೋ ಅಂತೇಳಿ ಕೇಳಿದಾಗ ಮಹಾಬಲೇಶ್ವರ ಸರ್ವವ್ಯಾಪಕನಿದ್ದಾನಂತೇಳಿಕಾರ ಸಿದ್ಧಾಗ್ತೈತಿ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಾಃ ಅಂದ್ರೆ ಭಗವಂತ ವೈಶ್ವಾನರ ರೂಪದಿಂದ ಸರ್ವ ಪ್ರಾಣಿಗಳಲ್ಲಿನೂ ಇದ್ದಾನ ಅಂತ ಹೇಳಿಕಾರ ಸಿದ್ಧ ಮಾಡಿದ ಕೂಡಲೇ ಅಲ್ಲಿದ್ದಂತಹ ಜನರು ಮತ್ತು ಆ ಪೂಜಾರಿ ಆತ್ಮಜ್ಞಾನ ಉಂಟಾಗಿ ಇವರಿಬ್ಬರೂ ಸಹಿತ ಸಾಮಾನ್ಯರಲ್ಲ, ಸಾಕ್ಷಾತ್ ಭಗವಂತನ ಸ್ವರೂಪರಪ್ಪ ಇವರು ಅಂಥೇಳಿ ಕರೆ ತಿಳ್ಕೊಂಡು ಅವರಿಬ್ಬರಿಗೂ ಆ ಪ್ರಸಾದವನ್ನು ಕೊಟ್ಟು ಆ ಪೂಜಾರಿ ಮುಂದೆ ಹೋಗ್ತಾನ ಅಂತ ಹೇಳ್ತಾರೆ. ಹಿಂಗೆ ಗೋಕರ್ಣ ಪುಣ್ಯಕ್ಷೇತ್ರದೊಳಗೆ ವಿಶೇಷವಾದಂಥ ತತ್ವ ಬೋಧನೆಯನ್ನು ಮಾಡಿ ಸಿದ್ಧಾರೂಢರು ತತ್ವಬೋಧಾವತಾರಿ ಅಂಥೇಳಿಕಾರ ಅಲ್ಲಿ ಬಿರುದನ್ನು ಪಡಿತಾರೋ ಅಂತೇಳಿಕಾರ ಹೇಳ್ತಾರೆ. ಆವಾಗ ಸ್ವಲ್ಪ ದಿವಸ ಆದಮೇಲೆ ಇಬ್ಬರು ಬೈರಾಗಿಗಳು ನಾಗತೀರ್ಥದೊಳಗೆ ನಾಲ್ಕು ದಿನ ಜೊತೆಯಾಗಿನ ಉಳಿದು ಸಿದ್ಧಾರೂಢರು ಉತ್ತರ ದಿಕ್ಕಿಗೆ, ಜಡಿಸ್ವಾಮಿಗಳು ದಕ್ಷಿಣ ದಿಕ್ಕಿಗೆ ಹೊರಟ ನಿಂತರು. ಆಯಿತು, ಪುನಃ ಭೇಟಿಯಾಗೋಣ ಅಂಥೇಳಿ ಜಡಿಸ್ವಾಮಿಗಳು ಅಂದರು. ಹಾಂ, ನಾನು ಅದೇ ಹೇಳಬೇಕೆಂದಿದ್ದೆ, ನಡಿ, ನೀ ಆ ಕಡೆ ನಡಿ, ನಾ ಈ ಕಡೆ ನಡಿತೇನೆ, ಮತ್ತೆ ಭೇಟಿಯಾಗೋಣ ಅಂತ ಸಿದ್ಧಾರೂಢರಂದರು. ಇಬ್ಬರೂ ಹೊರಟ ಬಿಟ್ಟರು. ಸ್ನೇಹದ ಬಂಧನ ಅವರಿಗೆ ಬಂಧಿಸಲಿಲ್ಲ. ಅನಿರ್ಬಂಧ ಸಂಚಾರಿಗಳಾಗಿ ಅವರಿಬ್ಬರು ಏನು ಮಾಡಿದ್ರಂದ್ರೆ ಜನರ ಕರೆಗ ಕರೆಗೆ ಓಗೊಟ್ಟು ಮುಂದೆ ನಡೆದರು ಅಂತ ಹೇಳ್ತಾರೆ.